ಇಲ್ಲಿ ಆಗುವ ಪ್ರತಿಯೊಂದು ಸಂಗತಿಗಳು ಅಂದರೆ ಅಭಿಷೇಕ ಇರ್ಬೋದು ಅಥವಾ ಪಂಚಾಮೃತ ಇರ್ಬೋದು. ಮತ್ತು ಇಲ್ಲಿ ನಮಗೆ ಕಣ್ಣು ಕೋರೈಸುವಂತಹ ಒಂದು ವೈಶಿಷ್ಟ್ಯ ಅಂದರೆ ದೇವರಿಗೆ ಮಾಡಿದ ಅರ್ಪಿಸಿದ ಅಲಂಕಾರ. ಅಲಂಕಾರ ಅಂದರೆ ನಮಗೆ ನೆನಪಿಗೆ ಬರೋದು ಅಲಂಕಾರ ಪ್ರಿಯೋ ವಿಷ್ಣು ಅಂತ, ಅಭಿಷೇಕ ಪ್ರಿಯ ಶಿವ. ಅಭಿಷೇಕ ತುಂಬ ಪ್ರೀತಿ ಶಿವನಿಗೆ, ಅಲಂಕಾರ ತುಂಬ ಪ್ರೀತಿ ವಿಷ್ಣು. ಒಂದು ಬಂದಿರುವಂತಹ ಭಕ್ತಿಯ ಪುಷ್ಪಗಳು ಇವೆಲ್ಲ ಸೇರಿದೆ. ಇದು ಏನು ಜ್ಞಾನ ಎಂಬ ಹೂದೋಟದಲ್ಲಿ ಭಕ್ತಿಯ ಪುಷ್ಪಗಳೇ ನೀವೆಲ್ಲ ಅಂತ ನಾವು ಭಾವಿಸಿಬಿಟ್ಟು ದೇವರು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಿ ನಮಗೂ ಸಂತೋಷ ಇದೆ. ನಮಗೆ.